Adhya newsನ ಸಮಸ್ತ ಜನತೆಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಚನ್ನಗಿರಿ ತಾಲೂಕು ಕ್ರೀಡಾಂಗಣ, ಪುರಸಭೆ, ಪೊಲೀಸ್ ಇಲಾಖೆ, ನ್ಯಾಯಾಲಯ, ಬಸ್ ನಿಲ್ದಾಣ, ಆಟೋ ನಿಲ್ದಾಣ ಹಾಗೆ ಶಾಲಾ ಕಾಲೇಜುಗಳು, ಸಂಘ ಸಂಸ್ಥೆಗಳು ಸೇರಿದಂತೆ ತಾಲೂಕಿನ ವಿವಿಧ ಕಡೆಗಳಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗಿದೆ. ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾದ ಸ್ವಾತಂತ್ರ್ಯ ದಿನೋತ್ಸವ ಕಾರ್ಯಕ್ರಮವನ್ನು ASP Sam ವರ್ಗೀಸ್ರವರು ಧ್ವಜಾರೋಹಣವನ್ನು ನಡೆಸುವ ಮೂಲಕ ಒಂದು ಚಾಲನೆಯನ್ನು ನೀಡಿದರು. ಹಾಗೆಯೇ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ವಿಶೇಷವಾಗಿ ಒಂದು ಮಾತನಾಡಿದರು. ಸಂವಿಧಾನ ಹಾಗೆಯೇ ಸ್ವಾತಂತ್ರ್ಯೋತ್ಸವಕ್ಕೆ ತ್ಯಾಗ ಬಲಿದಾನಗಳು ನೀಡಿದಂತಹ ಮಹನೀಯರಿಂದ ನಮಗೆ ಸ್ವಾತಂತ್ರ್ಯ ದೊರಕಿದೆ ಅಂತ ಸಹ ಹೇಳಿದರು.
Parade! National salute! Parade! Stop! Parade! Order!
ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ನಾವು ಮೊದಲನೇದಾಗಿ ನಮ್ದು ಸ್ವಾತಂತ್ರ್ಯ ಹೋರಾಟಗಾರರ ಸಾಹಸ, ಅವ್ರ ಶ್ರದ್ಧಾ, ಅವರ ತ್ಯಾಗಗಳನ್ನು ಸ್ಮರಿಸುತ್ತಾ ಈ ದಿನವನ್ನು ಆಚರಿಸ್ತೀವಿ ನಾವು. ಅದ್ರ ಜೊತೆಗೆ ನಾವು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನ್ ಮೌಲ್ಯಗಳಿದೆ, ಜಸ್ಟಿಸ್, ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ, ನ್ಯಾಯ, ಸ್ವಾತಂತ್ರ್ಯತ, ಸಮಾನತೆ, ಭ್ರಾತೃತ್ವ, ಈ ಮೌಲ್ಯಗಳನ್ನು ನಮ್ಮ ಕೆಲಸದಲ್ಲಿ ಕೂಡ ನಾವು ಯಾವಾಗ್ಲೂ ನೆನಪಿಟ್ಕೊಂಡು ನಮ್ಮ ಕೆಲಸ ಮಾಡಬೇಕು. ನಾವು ಯಾರಿಗೋಸ್ಕರ ಅಥವಾ ಯಾರು ಹಿರಿಯ ಅಧಿಕಾರಿಗಳಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಈ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರುವ ನಾಲ್ಕು ಮೌಲ್ಯಗಳನ್ನು ಕಾಪಾಡಕ್ಕೆ ನಮ್ದು ಖಾಕಿ ಹಾಕೊಂಡು ನಾವು ಪ್ರತಿದಿನ ಇಲ್ಲಿ ಕೆಲಸಕ್ಕೆ ಬರ್ತಾ ಇದೀವಿ. ಈ ಸ್ವಾತಂತ್ರ್ಯ ದಿನ ಮತ್ತೊಮ್ಮೆ ಆ ಒಂದು
ಚನ್ನಗಿರಿ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಇರುವಂತಹ ಚೆನ್ನಮ್ಮಾಜಿ ಆಟೋ ಚಾಲಕರ ಸಂಘದ ವತಿಯಿಂದ ಸಹ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ದೂರಿಯಾಗಿ ಒಂದು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಟೋ ಚಾಲಕರು ಎಲ್ಲರೂ ಸಹ ಭಾಗವಹಿಸಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಬಂದಂಥ ಜನರಿಗೆ ಉಪಹಾರದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು, ಉದರ್ ಜಾ, ಉದರ್ ಜಾ.
What's the best? Hello, you are here.
At the front of the car or the back?
Channagiri ಪುರಸಭೆಯ ವತಿಯಿಂದ ಸಹ ವಿಶೇಷವಾಗಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಧ್ವಜಾರೋಹಣವನ್ನು ಕಾರ್ಯಕ್ರಮವನ್ನು ಪುರಸಭೆಯ ಅಧ್ಯಕ್ಷರಾಗಿರುವಂತಹ ಲಕ್ಷ್ಮೀದೇವಿ ನರಸಿಂಹಮೂರ್ತಿಯವರು ಒಂದು ಧ್ವಜಾರೋಹಣ ನೀಡುವ ಮೂಲಕ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಯಾದಂತಹ ಕೃಷ್ಣ ಕಟಿಮನಿ ಹಾಗೆಯೇ ಆರೋಗ್ಯಾಧಿಕಾರಿಯಾದಂತಹ ಶಿವರುದ್ರಪ್ಪ, ಕಂದಾಯ ಅಧಿಕಾರಿ ಮಂಜುನಾಥ್ ಹಾಗೆಯೇ ಪುರಸಭೆಯ ಸರ್ವ ಸದಸ್ಯರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯಾಧಿಕಾರಿ ಕೃಷ್ಣ ಕಟಿಮನಿ ಹಾಗೂ ಕಂದಾಯ ಅಧಿಕಾರಿ ಮಾತನಾಡಿದರು. ಹಾಗೆಯೇ ಪುರಸಭೆಯ ಅಧ್ಯಕ್ಷರಾದಂತಹ ಲಕ್ಷ್ಮೀದೇವಿ ಅವರು ಸಹ ಈ ಸಂದರ್ಭದಲ್ಲಿ ಮಾತನಾಡಿದರು. ಹಾಗೆ ಉಪಾಧ್ಯಕ್ಷರಾದಂತಹ ಸರ್ವಮಂಗಳ ಸಹ ಈ ಸಂದರ್ಭದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಸರ್ವ ಸಿಬ್ಬಂದಿಗಳು ಹಾಗೆಯೇ ಅಧಿಕಾರಿ ವರ್ಗದವರು ಹಾಗೆಯೇ ಪುರಸಭೆಯ ಸರ್ವ ಸದಸ್ಯರು ಸಹ ಭಾಗವಹಿಸಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಯಾವ ಮೂಲೆಯಲ್ಲೂ ಸಹ ಹುಡುಕಿದ್ರೂ ಸಿಗಲ್ಲ ಅಂತ ನೆಲದಲ್ಲಿ ನಾವು ಹುಟ್ಟಿದ್ದೇವೆ. ಈ ಒಂದು ನೆಲದ ಮಣ್ಣಿಗಾಗಿ ಬಹಳ ಸಂಪತ್ಭರಿತವಾದ ನಮ್ಮ ದೇಶ ಇತ್ತು. ಆ ದೇಶವನ್ನ ತಿಳ್ಕೊಂಡಂತ ಬ್ರಿಟಿಷರು ಕೇವಲ ವ್ಯಾಪಾರಕ್ಕಾಗಿ ಬಂದು ನಮ್ಮಲ್ಲಿರುವ ಒಡಕನ್ನ ಒಂದು ಇಟ್ಕೊಂಡು ಇಡೀ ದೇಶವನ್ನ ತಮ್ಮ ವಶಕ್ಕೆ ಪಡ್ಕೊಂಡು ಸುಮಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸ್ತಾರೆ. ಆ ಬ್ರಿಟಿಷರ ದಾಸ್ಯದಿಂದ ನಮ್ಮನ್ನೆಲ್ಲ ಮುಕ್ತಿ ಮಾಡ್ಲಿಕ್ಕೆ ನಮ್ಮ ಎಲ್ಲ ಪೂರ್ವಜರು, ಸ್ವಾತಂತ್ರ್ಯ ಯೋಧರು, ಸೇನಾನಿಗಳು ಎಲ್ಲರೂ ಕೂಡ ಹೋರಾಡಿ, ಬ್ರಿಟಿಷರ ವಿರುದ್ಧ ಹೋರಾಡಿ ನಮಗೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿದ್ದಾರೆ. ಅಂತ ಸ್ವಾತಂತ್ರ್ಯವನ್ನು ನಾವೆಲ್ಲರೂ ಕೂಡ ಉಳಿಸ್ಕೊಂಡು ಮುಂದಿನ ಪೀಳಿಗೆಗಾಗಿ ನಮ್ಮ ಭವ್ಯ ಭಾರತದ ಪರಂಪರೆಯನ್ನ ನಾವು ಮುಂದುವರಿಸುವಂತ ಕೆಲಸವನ್ನ ಮಾಡಬೇಕು. ಅದಕ್ಕಾಗಿ ನಾವು ನಮ್ಮ ದೇಶದ ಸಾರ್ವಭೌಮತೆಯನ್ನ ಎತ್ತಿಡಿಬೇಕು. ನಮ್ಮ ಕೇವಲ ಸ್ವಾರ್ಥವನ್ನ ಬಿಟ್ಟು ಇಡೀ ನನ್ನ ದೇಶ ಮೊದಲು ಅನ್ನೋದನ್ನ ನಮ್ಮ ಭಾವನೆ ಇರಬೇಕು. ನನ್ನ ರಾಜ್ಯ, ನನ್ನ ಜಿಲ್ಲೆ, ನನ್ನ ತಾಲೂಕು, ನನ್ನ ಮನೆ ಅನ್ನೋದು ಅದು ನೆಕ್ಸ್ಟ್ ಆಗುತ್ತೆ. ಮೊದಲು ನಮ್ಮ ದೇಶ, ಏನೇ ಬರಲಿ ಫಸ್ಟ್ ನಮ್ಮ ದೇಶಕ್ಕಾಗಿ ನಾವು ಪ್ರಾಣವನ್ನ ಕೊಡ್ಲಿಕ್ಕೂ ಸಹ ಮುಂದೆ ಸಿದ್ಧರಾಗಿರ್ಬೇಕು. ಸ್ವಾರ್ಥವನ್ನು ಬಿಟ್ಟು ಮೌಲ್ಯವನ್ನ ಎತ್ತಿಡಿಬೇಕು. ಆ ಮೌಲ್ಯವನ್ನ ಎತ್ತಿಡಿಯೋದ್ರಲ್ಲಿ ಒಂದೇ ಒಂದು ಸಣ್ಣ ಒಬ್ಬರ ವ್ಯಕ್ತಿ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತಿನ ದಿವಸ. ನೀರಾ ಆರ್ಯ ಅಂತ ಮೋಸ್ಟ್ಲಿ ಯಾರು ಕೇಳಿರ್ಲಿಕ್ಕಿಲ್ಲ ಹೆಸರು. ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಒಬ್ಬ ಶ್ರೀಮಂತ ಮಗಳಾಗಿ ಹುಟ್ಟಿದಂತ ನೀರಾ ಆರ್ಯ ಅವರು. ಅವರ ತಂದೆ ಏನ್ ಮಾಡ್ತಾರೆ, ಬ್ರಿಟಿಷ್ ಸೇನಾಧಿಕಾರಿಗೆ ಅವರನ್ನ ಮದುವೆ ಮಾಡಿಕೊಡ್ತಾರೆ. ಬ್ರಿಟಿಷ್ ಸೇನಾಧಿಕಾರಿ ಮದುವೆ ಮಾಡಿಕೊಡ್ತಾರೆ. ಇವರು ಓದಿನಿಂದ.
ಮಾನ್ಯ ಅಧ್ಯಕ್ಷರ ತ್ಯಾಗ ಬಲಿದಾನದ ಶ್ರಮದಿಂದ ಬಂದಿದೆ. ಅವರು ಸ್ವಾತಂತ್ರ್ಯ ದಿನಾಚರಣೆ ನಮಗೆ ನೀಡಿದಂಥ ಭಿಕ್ಷೆ. ಇನ್ನು ನಮಗೆ ಆ ಸ್ವಾತಂತ್ರ್ಯ
ಸರ್, ಮುಂದೆ ಬನ್ನಿ ಸರ್.
ಕೆಲವರು ನಾವು ಒಂದು ಪುರಾಣ ಹೇಳಕ್ ಇಷ್ಟಪಡ್ತೀನಿ. ಶ್ರೀರಾಮಚಂದ್ರ ಲಂಕೆನ್ ಗೆದ್ದು ಅವನು ಇಟ್ಕೊಳ್ಳಿಲ್ಲ, ಅವನ ತಮ್ಮನಾದ ವಿಭೀಷಣನಿಗೆ ಕೊಟ್ಟ. ಅದೇ ರೀತಿ ವಾಲಿನ ಕೊಂದ ರಾಮ ಅವನಿಗೆ ಮಕ್ಕಳಿಗೆ ಕೊಡಲಿಲ್ಲ ಲವಕುಶಗೆ, ಹಾಗೆ ಅವರಿಗೆ ಅಂಗದನಿಗೆ ಕೊಟ್ಟ. ಹಾಗೆ ನಮ್ಮ ನಮ್ಮ ತ್ಯಾಗ ಬಲಿದಾನದಿಂದ ಮಹಾತ್ಮ ಗಾಂಧಿ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಕೆಲವರು ಕಾಲಾಪಾನಿ ಅಂತ ಶಿಕ್ಷೆ, ಕೆಲವರು ಗಲ್ಲಿಗೇರಿದ್ರು. ಆದ್ರೂ ಸಹ ಅವರು ಸ್ವಾತಂತ್ರ್ಯ ನಮಗೋಸ್ಕರ ನೀಡಿದಂಥ ಭಿಕ್ಷೆ, ಅದನ್ನು ನಾವು ಪರಿಪಾಲನೆ ಮಾಡ್ಬೇಕು. ಸ್ವಾತಂತ್ರ್ಯ ಅಂದರೆ ಸಮಾನತೆ. ನಾವು ಭಾರತೀಯರಾದ ನಮಗೆ ಸಮಾನತೆ, ಎಲ್ಲ ನಮ್ಮ ಧರ್ಮವನ್ನ, ನಮ್ಮ ಇದನ್ನ, ನಮ್ಮ ಆಚಾರ ಸಂಸ್ಕೃತಿಯನ್ನ ಆಚರಿಸ್ಕೊಂತ ಹೋಗೋದು. ಅದೇ ರೀತಿ ತಾವು ವಿವಿಧ ನಮ್ಮ ದೇಶದಲ್ಲಿ ಎಲ್ಲಾದರೂ ವಾಸಿಸುವ ಹಕ್ಕನ್ನು ನೀಡಿದೆ, ಅದೇ ಸ್ವಾತಂತ್ರ್ಯ. ಅದೇ ರೀತಿ ಸ್ವಾತಂತ್ರ್ಯವನ್ನು ನಾವು ನಮ್ಮ ಮೌಲ್ಯಗಳು, ನಮ್ಮ ಹೊಣೆಗಾರಿಕೆನೂ ಇದೆ, ನಮ್ಮ ಹೊಣೆಗಾರಿಕೆನ ಕಾಪಾಡಬೇಕು. ನಮ್ಮ ಪುರಸಭೆ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಸಾರ್ವಜನಿಕ ಆಸ್ತಿಗಳನ್ನ ಸಾರ್ವಜನಿಕರು ಕಾಪಾಡ್ಕೋಬೇಕು, ಸ್ವಚ್ಛತೆ ಕಾಪಾಡ್ಕೋಬೇಕು. ಅದೇ ರೀತಿ ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಪಟ್ಟಣದ ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ, ನಗರವನ್ನು ಸುಂದರವಾಗಿ ಮಾಡೋಣ, ಅಭಿವೃದ್ಧಿ ಪಥದಂತ ಸಾಗೋಣ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಅದಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕೃಷ್ಣ ಕಟ್ಟಿಮನಿ ಸರ್ ಮುಖ್ಯ ಅಧಿಕಾರಿಗಳು ಹಾಗೂ ನಮ್ಮ ಉಪಾಧ್ಯಕ್ಷರು ಸರ್ವಮಂಗಳಮ್ಮನವರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಗೂ ಎಲ್ಲ ನನ್ನ ಪುರಸಭೆ ಸದಸ್ಯರು ಹಾಗೂ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು, ಸಿಬ್ಬಂದಿಗಳು, ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೂ ಸಹ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇಂದು ಏನಂದ್ರೆ ನಾವು ಪ್ರಪ್ರಥಮವಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಿದಂಥ ದಿನವಾಗಿದೆ. 1947 ಆಗಸ್ಟ್ 15ರಂದು ನಮಗೆ ಸ್ವತಂತ್ರವಾಯಿತು. ಅಲ್ಲಿಂದ ಇಲ್ಲಿಯವರೆಗೂ ಸಹ ಆಚರಿಸುತ್ತಾ ಬಂದಿರುವ ದಿನವಾಗಿ ಇದನ್ನು ತುಂಬಾ ಸಂತೋಷದಿಂದ ವಿಜೃಂಭಣೆಯಿಂದ ಮನೆ ಮನೆಗೂ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಏಕೆಂದರೆ ಇದು ಒಂದು ಸ್ವತಂತ್ರ ಅಷ್ಟೇ ಅಲ್ಲ, ನಮ್ಮ ನಾಯಕರುಗಳು ಹೋರಾಡಿ ಅಂಬೇಡ್ಕರ್ ಆಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಲಕ್ಷ್ಮೀಬಾಯಿ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಅಬ್ಬಕ್ಕ ದೇವಿ ಆಗಿರ್ಬೋದು, ಎಲ್ಲ ಮಹನೀಯರ ಅವರ ಹೆಸರು ಹೇಳ್ತಾ ಹೋದರೆ ಟೈಮ್ ಸಾಕಾಗಲ್ಲ, ಸಮಯ ದಿನನೂ ಆಗಲ್ಲ. ಅಷ್ಟೊಂದು ಮಹನೀಯರ ತ್ಯಾಗ ಬಲಿದಾನ, ಅವರ ಹೋರಾಟ, ಅವರು ತಮ್ಮ ಸ್ವಾರ್ಥಕ್ಕಾಗಿ ಮಾಡಲಿಲ್ಲ, ಇಡೀ ನಮ್ಮ ದೇಶಕ್ಕಾಗಿ ಪ್ರಾಣವನ್ನು ಬಲಿ ಕೊಟ್ಟು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದಾರೆ. ನಾವು ಇವತ್ತು ಸ್ವತಂತ್ರವಾಗಿ ನಿಂತಿಲ್ಲಿ ಮಾತಾಡ್ತಿದ್ದೀವಿ ಅಂದರೆ ಅದಕ್ಕೆ ಕಾರಣ ಅವರು. ಅವರ ಸ್ಮರಣಾರ್ಥವಾಗಿ ಅವರ ನೆನೆಯುವುದಕ್ಕೋಸ್ಕರ ನಾವು ಸ್ವತಂತ್ರ ಅಂತ ಹಬ್ಬ ಮಾಡ್ತೀವಿ. ಹಾಗೆ ನಾವು ಸಹ ಅವರಿಗೆ ಗೌರವ ಸೂಚಿಸುತ್ತಾ ಅವರ ತ್ಯಾಗ ಬಲಿದಾನಗಳನ್ನು, ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲೇ ಇರಲಿ, ನಾವು ಭಾರತೀಯರು ಎಂಬ ಮೊದಲಿಗರಾಗಿ ನಾವು ಭಾರತವನ್ನು ನಮ್ಮ ಒಳ್ಳೆ ಆಚರಣೆಯೊಂದಿಗೆ, ಸಂಸ್ಕಾರದೊಂದಿಗೆ, ಸಂಸ್ಕೃತಿಯೊಂದಿಗೆ, ನಮ್ಮ ನಡೆ ನುಡಿ ಎಲ್ಲವನ್ನು ಶುದ್ಧವಾಗಿಟ್ಟುಕೊಂಡು ಒಬ್ಬ ಪೌರನಾಗಿ ನಾವು ನಡೆಯಬೇಕೆಂದು ಅವರ ಮಾರ್ಗದರ್ಶನದಲ್ಲಿ ಹೋಗೋಣ. ಹೀಗೆ ಎಂದು ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ.